ಬಿಡ್ರಿ ಮಾರಾಯ.
ಏ ಮಂಜು ಅಣ್ಣ, ಹಿಂಗ ಹಿಂಗೆ ಮಾಡ್ತಾನ ಮಂಜು ಅಣ್ಣ, ಬಿಡುದ್ ಬೇಡ ನಿನಗೆ.
ಏ ನಾ ಏನ್ ಮನಿಲ್ಲಿ
ಲೇ ಬಂಡ್ಲ, ನೆಟ್ಟಗೆ ಸಂಸಾರ ಮಾಡಿದ್ರ ಚಲೋ ಇಲ್ಲ.
ಏ ಬಡ್ಲಿ ಮಾಮ, ನಿಂದ ಏನ್ ನಿಂದ ಗತಿ ನಿಂದ? ಆ ಮನಿ ಈ ಮನಿ ತಿರುಗತಿ ಏನು ನಿಂದ ಏನು? ಹಿಂಗಾದ್ರೆ ಹೆಂಗ್ ಮುಂದ್ ಗತಿ ಹೆಂಗ್ ನಿಂದು? ಅಲ್ಲಿ ಊಟ ಮಾಡೋದು, ಇಲ್ಲಿ ತಿನ್ನೋದು, ಅಲ್ಲಿ ಬೀಳೋದು, ಇಲ್ಲಿ ಬೀಳೋದು ಮಾಡ್ತಿ ಹೆಂಗ್ ಮುಂದ?
ಮಾಮನೇನು ಹಗುರ್ ಮಾಡಿದೆ ಏನು?
ಏನು ಮಾಮ ಏನಿಲ್ಲ ಬಡ್ಲಿ ಮಾಮ, ಮೈಯೇನಿಲ್ಲ ಮಾಮಂದ.
ಆ ಭಯ ಕಿಂಗ್ ಅದ್ರ ಮಾವ.
ಕಿಂಗ ಇನ್ ಮುಂದೆ ಕಿಂಗ್ ಆದ್ರೆ ಬೆಳಿತಾರೆ ಮುಂದ.
ನೋಡಕತ್ತಿಲ್ಲ.
ಆಯ್ತಾ ನೋಡೋಣ.
ಏ
ತಮ್ಮ, ನನ್ನ ಬಗ್ಗೆ ಅರ್ಥ ಮಾಡ್ಕೊಂಡಿಲ್ಲ ನಾ ನಾ ಹೆಂಗೇನ್ ಅರ್ಥ ಮಾಡ್ಕೊಂಡಿಲ್ಲ.
ಹಾ ಹಾ ಹಾ
ನೀ ಲಗ್ನ ಆಗೇನು?
ಹಾ ಆಗ್ಯದಲ್ರಿ,
ಆಗ್ಬಾರ್ದಾಗಿತ್ತು ಮಾರಾಯ.
ಹಾ
ಆಗಿದೆ ಇಲ್ಲಿ ಬಂದ ಗತಿ ರೀ.
ಹಾ, ಏನ ಎದಕ್ ಬಂದ್ ಕೂತೀನಿ ಇಲ್ಲಿ ಕಟ್ಟಿಗಿ, ಉಗ್ರಾನ್ ಕೋಲ್ ಕಟ್ಟಿಗಿ ಎದಕ್ ಕೂತೀನಿ?
ಹಾ ಹಾ ಹೌದು ಹೌದ್ರ.
ನಿನ್ ಯಾಕೆ ಗುಡಿ ಕಟ್ಟಿ ಕೂತಿದ್ಯಾ?
ಅಯ್ಯೋ ಹಾ ರೀ.
ಏನ್ ಅದಕ್ಕಿಂತ ಮೊದಲು ಆ ಕಟ್ಟಿ ಕೂತಿದ್ಯಾ? ಎಲ್ಲಾ ಕಟ್ಟಿ ಕೂತ್ಯಾ, ಹೊಟ್ಟೆ ಸಿತ್ತು ನಿನ್ ಜೋಡಿ ಗೆಳತನ ಮಾಡ್ಕೊಳ್ಳೋದು.
ಅಯ್ಯೋ ಹಾ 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 ಅಲ್ಲಿ ತಿಂದೆ ಇನ್ನು ಮತ್ ಮುಂದೆ ಹಾ
ಇವತ್ತೊಂದ್ ದಿವ್ಸ ನಿನ್ ಕಡೆ ತಿಂದ್ಯಾ, ನಾಳೆಗೆ ಅಲ್ಲಿ ತಿಂದ್ಯಾ. ಏನ ಇದು ಇದೇ ನನ್ ಜೀವನ. ಯಾಕೆ ಗೊತ್ತೇನ? ಲಗ್ನ ಆಗಿ ಕೈಯಾಗ ಗಳ್ಳಂಗಂಟಿ ಬಾರ್ಸೋದ್ ಬಂದೈತ್ ನನಗ, ಕೈಯಾಗ ಗಳ್ಳಂಗಂಟಿ. ಹೇಳಪ್ಪ ನನ್ನ ಬಗ್ಗೆ.
ಏನ್ ತಿಳ್ಕೊಂಡಿನಿ ಮಾವನ ಬಗ್ಗೆ?
ಹಾ ಹಾ ನನಗ ನೀವು ಅರ್ಥ ಮಾಡ್ಕೊಂಡಿಲ್ಲ ನೀವು ಇನ್ನ.
ಹಾ
ಹಾ
ಹಾ, ಎಲ್ಲಿ ಸಾರಿ ಹಚ್ಚಿ ಹೋ ಮಾರಾಯ, ಶಾದಿ ಬರ್ಬಾದಿ, ಶಾದಿ ಬರ್ಬಾದಿ.
ಸಾರಿ ಸಾರಿ ಆಂಧ್ರ ಫುಲ್ ಚಾರಿ ಬಾಬಾ ಇರ್ಲಿ.
ಏನ?
ಮುಂದೆ
ಇನ್ ಗುಡ್ಡದ ಮ್ಯಾಗ ಗುಡ್ಡ ಆರ್ತದ ಹೇಳ್ತಾನ ಮಾವನ ನೋಡಿ ನೀ
ಹಾ, ಮತ್ತ ಹಾ
ಹೌದಾ?
ಗುಡ್ಡದ ಮ್ಯಾಗ ಗುಡ್ಡ ಹೇರ್ತಾನ.
ಯಶವಂತ ಗೊತ್ತಿಲ್ಲಪ್ಪ, ಇನ್ನ ಇನ್ನ ಏನೋ ಗೊತ್ತಿಲ್ಲ.
ಹಾ
ಇಲ್ಲಿ ನೋಡಿಲಿ, ಲಗ್ನ ಆದ್ಮ್ಯಾಗ ಏನ ಜೀವನ ಹೆಂಗ್ ಮಾಡೋದು ಎಲ್ಲಾ ಕಲ್ತ್ಕೊಂಡ ಅವನು ಲಗ್ನ
ಹಾ ಹ್ಮ್
ಹಾ
ಆದ್ಯ. ಏನ ನನ್ ಹೆಂಡತಿ ನೋಡಿ ಏನ ಅವ ಹಡಿಬಿಟ್ಟು ನಮ್ಮ ಹಳೆ ಅವ ಬರ್ತಾನ.
ಹಾ ಇಲ್ಲ.
ಏನ ನಮಗ ಅವ ಈಟ್ರಾಗ ನನ್ನೇ ಹೊಡ್ತಾಡ್ತಿರ್ಬೇಕವ.
ಹಾ ಅದೇ ಅದೇ ಇಟ್ಟು ಇಟ್ಟು ಅದೇ.
ಆ ಅವ ಅಲ್ಲ, ಇನ್ನೊಬ್ಬ ಬರ್ತಾನ ಕರ್ರಗ.
ಹಾ ಹಾ ಓ
ಏನ ಆ ಚೀನಾ ಟೈಪ್ ಅದಾನ, ಚೀನಾ ಟೈಪ್. ನಾನು ಹುಡ್ಕಾಡ್ತಿರ್ತಾನ ಈಗ.
ಹೌದೈತ್ ನೋಡಿ.
ನಿನ್ನೆ ಮನಿ ಕಡೆ ಬಾಂದಿದ್ದ, ನಿನ್ನ ಮನಿ ಕಡೆ ಬಾಂದಿದ್ದ.
ಹಾ ಹಾ ಹೌದು.
ಅಕ್ಕ ತಮ್ಮ ಕೂಡ ಎಲ್ಲಿ ನಾನು ಹಾಕೊಂಡು ಹಣಿತಾರತೆ ಮಾಡಿದ್ದೆ. ಯಾಕಂದ್ರ ವಾದ ಕೂಡ್ಲೆಪ್ಪ ಕಸ್ಬರ್ಕೊಂಡು ನಿಂದಿರ್ತಾವ ಮನ್ಯಾಗ.
ನಾ ಗುಡ್ಡ ತಯಾರು ಮಾಡಿ ಇಟ್ಟಿನಲ್ಲಿ,
ಆ ನೀ ನೀ ತಯಾರು ಮಾಡಿ ನೀ ಇಟ್ಟಿದ್ದಿಲ್ಲ.
ಆ ಗುಡ್ಡ ತಯಾರು ಮಾಡಿ ಇಟ್ಟಿನಿ.
ಈಗ ನಂದು ಕೇಳಿಲ್ಲಿ, ಮನಿಗ್ ಹೋದ್ ಕೂಡ್ಲಿ ಒಳಗೆ ಬರ್ರಿ ಪ್ರೀತಿನ ಕರಿತಾಳ, ಹಿಂದಾಡೆ ಕಸ್ಬರ್ ತೋತಾಳ.
ಹಾ
ಮಂದ್ಯಾಗ ಏನ್ ಅನ್ಬೇಕು, ನನಗಂಡ ಅಂತ ಚಂದಪ್ಪ ಮಾಡ್ದಂಗ ಮಾಡ್ತಾಳ.
ಏ
ಏನ ಒಳಗ್ ಬಂದಾಗ ಏ ಬರ್ರಿ ಒಳಗ್ ಬರ್ರಿ ಒಳಗ್ ಕರ್ಕೊಂಡೋಗಿ, ಹಾ ಬರ್ತೀನಿ ನಡಿ ಬರ್ತೀನಿ ಒಳಗ್ ಹೋದ್ ಕೂಡ್ಲಿ ಕಸಬರ್ಗಿ ತೋತಾಳ ಅಂತ ಅಂತಿದ್ದಾಳ.
ನಂದು ಹಂಗೆ. ಹಾ ಹಾ
ಈಗ ಬಂದ ಅಲ್ಲಿ ಬಂದ್ ನೋಡ, ಕರಿ ಅವನು ಅವನು ನಮ್ಮ ಮಳೆ ಅವನೇ ನನ್ನ ಹುಡ್ಕಲಕತ್ತಾನ ನೋಡಗ.
ಹೌದು. ಹಾ ರೀ. ಓ
ಅವನೇನು
ಅವ ಅಲ್ಲಿ ಬರತ್ತಾವ ಮಗ ಮಗ ಹಾ ಟಿ ಶರ್ಟ್ ಹಾಕೊಂಡ್ ಬರತ್ತಾವ ಮಗ.
ಹಾ ಬರ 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 ಅದು ಅಂತೂ ನಂದು ಗತಿ
ಸುಮ್ಕೊಂಡ್ರೆ
ನೀನ್ ಡೊಕೋ ಡೊಕೋ ನೀ
ಐತಿ.
ಸುಮ್ಕೊಂಡ್ರು. ಇಲ್ಲ ಡಪ್ಕೊಳ್ಳ ಬೇಡ, ಆ ಮಗನ್ ನಾ ಅಂಜೋದಿಲ್ಲ.
ನಾವೆಲ್ಲ ಬಂದ್
ಅವ ಎಟ್ ಏನ್ ಮಾಡ್ತಾನ ನೋಡ್ತೀನಿ, ಬರ್ಲಿ ಮಗ.
ಆಯ್ತು ಆಯ್ತು.
ಅಂಜಕ್ ಹೋಗ ಅಂಜಕ್ ಹೋಗ.
ಆಗ್ಲಿ ನಿಂದರ ಆಗ್ಲಿ ನಂದರ ಆಗ್ಲಿ ಮಗನ ಬದ್ದೇ ಬಿಡ್ರಿ ಇವತ್ತು ಶಡ್ ಹೊಡ್ದಂಗ ಇರ್ತದೆ.
ಸದ್ ನೋಡ ಅದೊಂದ್ರಿ ನಂದು ಹಂಗೆ ಐತಿ, ನಿಮ್ಮ ಹಂಗೆ ಐತಿ ನಂದು ಹಂಗೆ ಐತ್ರಿ.
ಹಾ, ನಿಂದು ಹಂಗಾಗೈತೆ.
ಗಾಡಿ ಬಾಡಿ ಹೇಳ್ಕಂದ್ರೆ ಬಾಡಿ ಎಲ್ಲ ಚಲೋ ಆತಾರ, ಬಾಡಿ ಹೇಳ್ಕಂದ್ರೆ ಏನಾಯ್ತು ಹಂಗ ಹಿಂಗ ಅದು ನನ್.
ಹಾ,
ನಾ ಮಾವನ್ ಬೆನ್ನ ಹತ್ಬಿಡು, ನೀ ಉದ್ಧಾರ ಮಾಡ್ಬಿಡ್ತಾನ ನನಗೆ.
ಈಗ ಅಟ್ಟೆ ಮಾಡೋದು. ಈಗ ಒಂದ್ ಕೆಲಸ ಮಾಡು, ಫಸ್ಟ್ ನನ್ನ ನನ್ನ ನ್ಯಾಯ ಬಗ್ಗೆ ಹರಿಸೋನು.
ಆಯ್ತು. ಹಾ
ಹಿಂದಾಗಡೆ
ಹ್ಮ್ ನಾನ್ ನಿನ್ ಬಗ್ಗೆ ಹತ್ಬಿಡೋಣ,
ಆಯ್ತು ನಿಮ್ಮ ಆಯ್ತು,
ಹೋಗೇ ಬಿಡೋಣ. ಏನ್ ಈ
ಬೆನ್ನ ಹತ್ಬಿಡು ನೀ.
ನಿಮ್ಮ ಕೈ ಬಿಡಲ್ಲ ನಿಮ್ದ.
ಸಂಸಾರ ಉದ್ಧಾರ ನಿಮ್ದು.
ಆಯ್ತು
ಅಲ್ಲಿ ನೋಡು ಮಾರ, ಕಲ್ಲು ಗಿಲ್ ತೊಗೊಂಡ್ ಬಂದ್ ಏನೋ ಹಿಂದ್ ಮುಚ್ಚಿಟ್ಕೊಂಡ್ ಬರತಾನ.
ಹೌದು ಅದೆಲ್ಲ ಇತ್ತು.
ತಡಿಯಾ ಸುಮ್ಕೊಂಡ್ರ ಏನ್ ಬರ್ಲಿ ಮಗ ಅವ ಎಟ್ಟೈತಿ.
ಹಾ ಬರ್ಲಿ ಬರ್ಲಿ.
ಎಲ್ಲಣ ಬಂಡ ಎಲ್ಲಣ ಬಂಡ ಒಂದಲ್ಲ ಎರಡು ಕಲ್ಲು ಹಾಕಿ ಹೋಗ್ಬಿಡ್ತೀನಿ. ಎಲ್ಲ ಮಗ ಹಾ ಅಂತ ನೋಡು.
ಅಲ್ಲೇ ತುರ್ತ ಬೀಳ್ತೀನಿ, ಬಾಕಿಲ್ ಹಾಕ್ಬಿಟ್ಟು ಹಾಕ್ತೀನಿ ನಡಿ ಈ ಮಗನಿಗೆ. ಏ, ಈ ನಮ್ಮ ಮಗ ಬಾಳ್ ಡೇಂಜರ್, ಕಲ್ಲು ಉಳಿದ ಕಲ್ಲು ಓಡ್ ಹೋಗ್ಬಿಡ್ತಾನ ಮಗ. ಕಲ್ಲು ಮುಚ್ಕೊಂಡ್ ಹೋಗ್ತೀನಿ.
ಭಗವಂತ ಆ, ಅರವಿಂದ, ಹಾ ಭಗವಂತನ ಹೆಸರು ನನ್ನ ಬಾಯಿಗೆ ಬರ್ತೈತಿ.
ಹಾ
ಯಾಕಂದ್ರೆ ನಡ್ಬಾರ್ಕ್ ನಡ್ಬಾರ್ಕ್ ನಾನು ಮುಳ್ಳ ಕಡ್ಡಿ ಅರ್ಥ ಮಾಡ್ತಾನವ, ಅದಕ್ಕೆ ಅವ್ನ ಬಾಯಿಗೆ ಬಂದ್ಬಿಡುತ್ತಿ.
ಹೌದು
ಅರವಿಂದ, ಅದ ಜೀವನ ಅನ್ನೋದು ಅವನವನ ಸತ್ಯನ ಸ್ವಲ್ಪ ಏನ್ ಜೀವನ ಅವನವನ. ಹೊರಗೆ ನೋಡಿದ್ರ ಅವನವನ್ ಹೊಯ್ಕೋ ಬಡ್ಕೋ ಸಾಲ್ಗಾರರು, ಒಳಗ್ ಬಂದ್ರ ಅವನು ಹೆಂಡ್ರ ಹೊಯ್ಕೋ ಬಡ್ಕೋ. ಆಗ ಅವನವನ ಸಾಕ್ ಮಾಡ್ಬಿಡ್ತಾನಪ್ಪ ಭಗವಂತ, ಏನ್ ಮಾಡೋದು ಅವನವನು.
ಮಳೆ ಬಂದ್ ನೋಡು ಅಮ್ಮ, ಹಂಗ ನೋಡು, ಏನ್ ಏನ್ ಹಿಡ್ಕೊಂಡ್ ಹೊಂಟ ನೋಡು ಹಿಂದ.
ಸೊನ್ನೆನೂ ಬಂದಲ್ಲ ಮಾರಾಯ ಅವ.
ಏನ್ ಬಂದ್ ನೋಡು, ಏನ್ ಹಿಡ್ಕೊಂಡ್ ಬಂದಾನ
ಆ ಅವ ನೋಡಾಕ ಇಟ್ಟ ಕರಿ ಚಿಂಪಾಂಜಿ ಇದ್ದಂಗ ಅದಾನವ, ಎಷ್ಟು ಬೆರಿಕಿ ಅದಾನವ.
ಈ ಮಳೆನೇವ ನೀ ಒಂದಾಯ್ತಿಲ್ಲ ನಿಮ್ಗ ಅವನಿಗೆ.
ನಮ್ಮ ಅಲೆ ಏನು ರವಿಯಪ್ಪ ಹೊಂದಾಣಿಕೆ ರೊಕ್ಕ ಹೆಂಗದ ಹಂಗೆ ಅದ. ರಾತ್ರಿ ತೋರ್ಸ್ಯಾರ ರೊಕ್ಕನ್ನ ಕತ್ತಲ್ ಕೋಣೆ ಕರ್ಕೊಂಡ್ ಹೋಗಿ ಅವ್ನ್ ತೋರ್ಸ್ಯಾರ. ಖರ್ರಗದ ನನ್ನ ಮುಂಜಾನೆ ಕೂಡಲೇ ಮೇಕಪ್ ಮಾಡಿ ಬಂದ್ ಕುಂಡ್ರಸ್ತಾರ. ಏಯಪ್ಪ ಒಂದಿನ ರಾತ್ರಿ ಮೇಕಪ್ ಮಾಡಿ ತೋರ್ಸಿದ್ರು ಹನ್ನೆರಡು ಗಂಟೆಕ ಹೊತ್ತು ಹೊಂಟ್ರ ತಂದು ಕುಂಡ್ರಿಸಿದ್ರು. ಖರ್ರಾಗ ಅವ ಬೇಕು ಏನು ಅವ್ರ ರೊಕ್ಕ ಬ್ಯಾಡಪ್ಪ ಹಂಗ ಡಾಂಬರ ಈ ಮಕ್ಳ.
ಹಂಗ ಅದಕ್ಕೆ ನಿಂದ್ರು ಗುಡ್ಡ ಮ್ಯಾಗ ಗುಡ್ಡ ಏರ್ಲಾಕತ್ತೀನಿ.
ಆ ಅದಕ್ಕೆ ಇವರು ನನಗ್ ಮೋಸ ಮಾಡ್ಯಾರ ಇವ್ರು. ಇವ್ರು ಡಾಂಬರ್ಗಳು ಇವ್ರನ್ನ ಇವ್ರ ಫ್ರೈನ ಮಾಡ್ತೀನಿ. ಬರ್ಲಿ ಮಕ್ಕ ಅವ ಆಗಿದ್ದಲ್ಲಿ ಬರ್ಲಿ ಬರ್ಲಿ ಅರವಿಂದ, ಹಾಕಿ ಹಿಂದೆ ಬಿಡೋಣ ನಾವು ಆಗಿದ್ದಲ್ಲಿ.
ಬರ್ಲಿ ಬರ್ಲಿ ಬರತ್ತ ಬರ್ಲಿ. ಆಯ್ತು ಆಯ್ತು ತಯಾರಾಗಿ.
ಹಾ ಹಾ ಏನ್ ದೊಡ್ಡ ಭಾರಿ ಏನ್ ಇವ್ರು ನನಗ.
ಏ ಬಾಂಡ್ಲೆ,
ಯಪ್ಪು
ಏನ್ ಬರ್ಕೇನೋ ಹಳೆ ನಿಮ್ಮ ಮಳೆ?
ಇಲ್ಲಿ ಕೂತ್ ಏನ್ ಮಾಡ್ಸ ಮಾಡತ್ತಿ?
ಹಾ
ಇಲ್ಲಿ ಕು- ಇಲ್ಲಿ ಕೂತಿಸಿಂದ ಹರಿಯಾಡತಿ ಏನಿಲ್ಲಿ?
ಏನ್ ನಾನು ಹರಿಗಾಡಕತ್ತೀನೋ ನಿಮ್ ಕಿರಿಕಿರಿಗಾಗಿ, ನಿಮ್ ಕಿರಿಕಿರಿ ಮಕ್ಕನ ಕಿರಿಕಿರಿಗಾಗಿ ಅವನು ತಣ್ಣ ಬಂದ ಅವನು ಉಗ್ರಾನ್ ಕಟ್ಟಿ ಕೂತ್ರಿ ಬಿಡಲ್ಲ. ಹೆಂಗ್ ಭಗವಂತ ಇದು, ಹೆಂಗ್ ಮರ ಅರವಿಂದ?
ಹ್ಞೂ ನೋಡಪ್ಪ, ನೀ ಸರಿಯಾ?
ಹಾ ನೋಡವ, ಹಾ ಹರಿಗಾಡಕತ್ತೀನಂತ. ಹಾ ಹರಿಗಾಡ್ತೀನಪ್ಪ. ಏನೀಗ ಈಗ ಏನ್ ಮಾಡವ್ ಈಗ? ಏನ್ ಕಟ್ಕೊಂಡ್ ನಾವು ನೋಡ, ನಾವು ಹಳ್ಳಕ್ ಬೀಳೋ ಪರಿಸ್ಥಿತಿ ಬಂದೈತಿ. ಅಲ್ಲಿ ಹೋದ್ರ ಕಸಬರಿ ತೋರಿಸ್ತಾಳ, ಇಲ್ಲಿ ಬಂದ್ರ ಏನ್ ಇಟ್ಕೊಂಡ್
ಯಪ್ಪ.
ಕಲ್ಲು ಹಿಡ್ಕೊಂಡ್ ಬಂದ ನಿಮ್ದ ನೋಡಲಿ. ಏ ಮಾರ ತೋರ್ಸ್ ನೋಡು, ಅಂತ ಹಿಡ್ಕೊಂಡ್ ಬಂದಿ.
ಹಂಗ
ಏ ನೀ ನೀ ಕಲ್ಲು ಬಿಡು ಅಪ್ಪ, ಹೆಚ್ಚ ಶಾಣೆ ಕಲ್ಲು ಬಿಡು ಅವ.
ಕಲ್ ಬಿಡು, ಕಲ್ ಕಲ್ ಬಿಡಪ್ಪ.
ಅವ್ರು ಮಾರ ನನಗ್ ಹತ್ತಕ್ ಬಂದ, ನಿನ್ಗೆ ಹತ್ತಕ್ ಬಂದಿಲ್ಲವ.
ನಿಂದ ನೋಡಪ್ಪ, ನೀನ್ ಕೂಲ ಇಲ್ಲ
ಏನ ಏ ಹಾ ತಾರು ಮಾರ ಮೊನ್ನೆ ತಲೆ ಕೂದಲಿಲ್ಲ
ಆಯ್ತಪ್ಪ.
ಸಂಬ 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 ಸಂಬ
ಕೂತಿ ಹಾಕ್ಯಾನ.
ಹೇಳ ಭಗವಂತ, ಹೇಳ
ಹಾ
ನಾ ಎಲ್ಲ ಹೇಳ್ತೀನಿ, ಬುದ್ಧಿ ಮಾತು ಹೇಳ್ತೀನಿ ಅಂದ್ರೆ.
ಭಗವಂತ.
ಏ ಮಾರ ಯಾಕೆ ಬಂದು ಕೈ ತೊಳ್ಕೊಂಡ್ ಯಾಕೆ ಬಂದ್ ಹತ್ತಿರು?
ಏ ಮರ್ಯಾದಾಗ ಮನಿಗ್ ಬರ್ತಿಲ್ಲ?
ಮರ್ಯಾದಾಗ ಮನಿಗ್ ಬರ್ತೀರಿ ಯಾಕೋ? ಎದಕ್ ಬರ್ಲಿ ಮನಿಗೆ? ಎದಕ್ ಹೋದ್ರೆ ಅಂತ ಎದಕ್ ಇವ್ರದ್ದೇನ್ ತಿಂದಿದ್ದು ಉಂಡಿದ್ದು? ಹೌದಪ್ಪ, ನಿಮ್ಮ ಅಕ್ಕನ ಕೊಟ್ರಿ ನನಗ, ನಿಮ್ಮ ಅಕ್ಕ ನನಗ್ ಸಾಕ್ ಮಾಡಿ ಕಳ್ಸ್ಯಾಳ. ನಾ ಮನಿಗ್ ಬರ್ಬೇಕಪ್ಪ, ಮನಿಗ್ ಬರ್ಬ ಮನಿಗ್ ಹೋಗ್ಬೇಕ.
ಏ ಬರುದಿಲ್ಲ.
ಓ ತಡಿಯೋ ತಡಿಯೋ, ಏನ್ ಕಲ್ ತೋರ್ಸಿದ್ರ ಅವ್ನ ನಾನು ಅನ್ಸ ತಿಳ್ಕೊಂಡೆ ಏನ? ನಾನ್ ಅನ್ಸ ತಿಳ್ಕೊಂಡೆ. ಓ ಹಾಕಿ ಓಪ ತಲೆ ತೋರ್ಸಿದ್ ಹಾಕ್ಯಾನ ಏನ?
ಹಾ ನೋಡಿ ಮತ್ತೆ.
ನಾನ್ ಅಂಜ ಅಂಜ ಮಗ ಅಲ್ಲ ನಾನು. ನನ್ನ ಬಗ್ಗೆ ಹೇಳ್ರಿ. ಎಟ್ಟ ಅವನವನ ನಾಲ್ಕು ಇಲಿ ಆರ್ಡರ್ ಮಾಡಿ, ನಾಲ್ಕು ಇಲಿ ನಾಲ್ಕು ಇಲಿ ಮರ್ಡರ್ ಮಾಡೀನಿ.
ಹಾ ಕಿಲಿ.
ನಮ್ಮ ಅರವಿಂದ ಕೇಳಿಲ್ಲ, ನಾಲ್ಕು ಇಲಿ ಮಾಡಿ ಅವನ ಹತ್ತು ದಿವ್ಸ ಹತ್ತು ದಿವ್ಸ ಬಿದ್ದು ಕೂಲಿಯಾಗ ಅವನು ನನ್ನ ಕಟ್ಟಿ ಇಕ್ಕಿದ್ರು ಅಂದ್ರೆ ಜೈಲು ಅದು ನನಗ. ನಾಲ್ಕು ಇಲಿ ಮರ್ಡರ್ ಮಾಡೀನಿ, ಏನ ದೊಡ್ಡ ಭಾರಿ ನೀವ ಆಗಲೇ.
ಸಂಬ ಸಂಬ ನೀ
ಏ ನೀ ನೀ ನನಗ ಅಂಜಿದಿಲ್ಲ, ನಮ್ ನಮ್ಮ ಅಣ್ಣ ಕರ್ಕೊಂಡ್ ಬರ್ತೀನಿ ಹೋಗಿ.
ಏ ಹೋಗೆ ನಡಿ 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 ಹೋಗೆ.
ಸಂಬ ಸಂಬ ಸಂಬ
ಅಣ್ಣ ಕರ್ಕೊಂಡ್ ಬರ್ತಾನಂತ ಅಣ್ಣಗೆ ಹೋಗಾರೆ ಹೋಗಿ ಚಂಪಾಂಜಿ ನಿನ್ನಂತರ ಬಾಳ ಮಂದಿ ನೋಡಿ ಅಣ್ಣ ಕರ್ಕೊಂಡ್ ಬರ್ತಾನೆ.
ಸಂಬ ಸಂಬ ಸಣ್ಣ ನಿನ್ನೆ ಮಾತಾಡ್ಸ್ಕೊತಾರ.
ಇವತ್ ಬಿಡುದಿಲ್ಲ ಇವತ್ತು ಬಾಂಡ್ಯಾಗ ಎಲ್ಲ ಒಂದ್ ಬಗೆ ಆದ್ರೆ ಆಗ್ಬೇಕು ಇವತ್ತ. ಏ ಮಂಜುಣ, ಏ ಮಂಜುಣ, ಎಲ್ಲಿ ಎಲ್ಲಿ ಮಂಜುಣ, ಎಲ್ಲಿ ಅಪ್ಪ ಬಾರ ಮರ ಪಟ್ನ ಬಾಯಿ.
ಈ ಮಗ ಯಾಕೆ ಚೀರಾಗದಾನ? ಇಲ್ಲೇ ಸೆಡ್ತೀನಿ. ಏಲೇ ಬಾರ್ ಎಲ್ಲ ಇಲ್ಲೇ ಕೂತೀನಿ, ಇಲ್ಲೇ ಸೆಡ್ತೀನಿ ಬಾ. ಇವ್ ಚಿರ್ರ ಅನ್ನಕತ್ತಾವ. ಏನ ಬುದ್ಧಗಡಿ ಬಾ ಇಲ್ಲಿ. ಈ ಮಯೇ ಮಂಗನ್ ಮಗನೇ ಇಲ್ಲಿ ಬಾರೋ, ಇಲ್ಲೇ ಸೆಡ್ತೀನಿ ಬಾ. ಏನ ಬಾ, ಹೊಯ್ಕೋ ಬೇಡ ಆಗತ್ ಬಾ, ನೀನು ಹೊಯ್ಕೋತೀನಿ ಬಾ ಇಲ್ಲಿ.
ಏ ಮಾರ, ನಾ ಹೇಳ್ಕೊಳತ್ತಿಲ್ಲ ಮಾರ. ಅವನಿಗೆ ನಮ್ಮ ನಮ್ಮ ಅವಾಗ ಹೊಡಿಬೇಕು ಅವನಿಗೆ ಬಿಸ್ಕಿಟ್ ಪಾರ್ಲೆ ಬಿಸ್ಕಿಟ್ ಬೀಳ್ಬೇಕು ಅವನಿಗೆ ಮಗನಿಗೆ. ಮೂರ್ ಕೂದ್ಲು ಬರೀ ಬಾಂಡ್ಯಾಗ ಒಂದ್ ಮೂರ್ ಕೂದ್ಲು ಕಿತ್ತು ನಡಿ.
ಯಾ ಮಾ ನಿಮ್ಮ
ಏ ನಮ್ ಬಾಂಡ್ಲೆ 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 ಅಪ್ಪ.
ಅವ ಆಯ್ತ್ ನಡಿ, ಇವನು ಮಾಡೋಣ ಪೂಜೆ.
ಹಾ
ಮೈ ಮಾಯ ಮಗನ ಬರೇ ಹೊಡಿ ಹೊಡಿ ಅಂತ ಅಂತಿ, ಮತ್ತೆ ಮೊದಲೇ ಏಳ್ಸಿ ನನಗ.
ಹಾ ಬಾ, ಇಳಿ ತಗೋ, ಇಳಿದೆ ನಡಿ.
ನಡಿ, ಹೊಡಿ ಬೇಡ ಅಂತ ಹೊಡಿ ನಡಿ.
ಹಾ ಬಾ, ಹೊಡೆದೇ ಬಿಡು ನೀವು ನಡಿ ಅವನಿಗೆ. ನಡಿ ಮಂಜು ಅಣ್ಣ, ಇವತ್ತ ಆ ಕುಂಡೆಯಿಂದ ಹೆಂಡಿ ಬಿಡ್ಸು ಬೀಳ್ಸು ನಡಿ ಇವತ್ನೆ.
ಏನಲ್ಲ ನಿಮ್ಮ ಅವನ್ ಬಾಳ ತಿಂಡೈತಿ ನಡಿ, ಹೆಂಡನ್ ಕುಂಡ ನಿಲ್ಸಿ ಬರ್ತೀನಿ ತಲೆ ಚಾಕೋತ್ ನಡಿ.
ನಡಿ ಮಗನಿಗೆ. ಹಾ
ನಾನ್ ಚೂಸ್ ತುಪ್ಪಣ.
ಮಾಮ ಯಾವ ಬರ್ತ ಬರ್ಲಿ, ನಿಮ್ಮ ಮ್ಯಾಗ ಕರ್ಕೊಂಡ್ ಬರ್ಲಿ.
ಹಾ
ನಾವ್ ಅದೇ ಅರ್ಧ ಹೋಗ್ಬಾರ್ನಿ ಅಂಗಿ ಕಳೆದೇ ಬಿಡ್ತೀನಿ, ಕುಟ್ಟೆ ಬಿಡ್ತೀನಿ.
ಹಿಂಗ್ ಕಳೆದೆ ಬಿಡು, ನೀ ಕಳೆದೆ ಬಿಡು.
ಯಾವ ಮ್ಯಾಗ.
ಹಾ ಭಗವಂತ ನೀನು ಕಳಿ.
ನಮ್ ಬೌದ್ಧರು ಹುಲಿ ಹುಲಿ ಬರ್ತಾರ ಅದ್ರ ಬೇಡಿ ಬಂದೇ ಬರ್ತಾನ, ಯಾವ ಬರ್ತಾನ
ಓ ಹುಲಿ ಐತಿ. ಹೌದ್ ಏ ಕಳಿ
ಹಾ
ಬರ್ರಿ ಬರ್ರಿ.
ಬರ್ಲಿ. ಅವನವನ ಇವತ್ತ ಚಮ್ಮಕ್ ಬಿಚ್ಚಿ ಹಾಕೇ ಬಿಡೋಣ.
ಅಕ್ಕೆ ಬಿಡಮ್ಮಲ್ಲ.
ನಾಟಕ ಕಳಿ ಕಳಿ ಹಂಗ ಕಳಿ.
ಒಬ್ಬ ಹುಲಿ ಹುಲಿ ಅದ ಹುಲಿ ಹುಲಿ ಹುಲಿ
ಮತ್ತ ನೋಡಿ ಹೆಂಗೈತಿ, ಒಂದೊಂದ್ ನಾವು ರಾಟಿ ಹತ್ತತ್ ಮಂದಿ ಹೊಳೆ ಹೆಂಗೈತಿ ಅದು ಹುಲಿ.
ತಲೆ
ಹುಲಿ ಹುಲಿ ಅದ.
ಹಾ ಬರ್ತಾರತ್ತ ಬರ್ತಾರ.
ತೊಲಿ ತೊಲಿ ತೊಲಿ.
ಏನ ಭಗವಂತ ಬಂದಾಗ ಬಂದ್ರು ಇಲ್ಲೋಡಗ ಯಾವನೇ ಒಬ್ಬನ ಪೈಲೋನ ಕರ್ಕೊಂಡ್ ಬರಕತ್ತಾರ.
ಹಾ ನೀ
ಅವ್ ಪೈಲ್ವಾನ್ ಇದ್ದಾನ ಎಲ್ಲ ಕೊಡು.
ಹಾ ನೋಡಪ್ಪ ಎಂತ ಪೈಲ್ವಾನ್ ಕರ್ಕೊಂಡ್ ಬರಕತ್ತಾನ.
ಬರ್ಲಿ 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 ಬರ್ಲಿ.
ಏನ ಬರ್ಲಿ, ಯಾಕೆ ವಿಚಾರ ಮಾಡ್ತೀವಿ, ಬರ್ಲಿ. ಏನ ಹಾ ರೈಟ್ ಬರ್ಲಿಲ್ಲ.
ಓ ಇರ್ತದ ಹುಲಿ.
ಹಾ ಅಂಜ್ತೇವೆ ಏನ ಅಂಜ್ತೇವೆ, ಬರ್ಲಲ್ಲ.
ಬರ್ಲಿ.
ಬಾ ಮಂಜು ಅಣ್ಣ, ನೀ ಬಾ. ಏ ಮಂಜು ಅಣ್ಣ, ನೀ ಇಲ್ಲೇ ಸೈಡ್ ನಿಂದ್ರ, ಸಾಂಟ್ ಹೋಗಿ ತಿಂಡಿ ತೆಗಿತೀನ.
ಆಯ್ತು ದೋಸ್ತ.
ಏ ತಿಂಡಿ ಬಲ್ಸು ಮಾಮ, ಬಾ, ನಿನ್ ಕುಂಡಕ್ ದಮ್ಮಿತ್ತನ್ ಬಾ.
ನನ್ ಜೋಡಿ ತಿಂಡಿ, ನನ್ ತಿಂಡಿ ನೋಡ್ತಾನೈತಿವ ಚಿಂಪಾಂಜಿ ಕರಿ ಹಗಣ ಕರಿ ಚೇವೆ ನನ್ ತಿಂಡಿ ಮಾಡ್ತಾನ ಮಾಮ.
ಹಾ ಬರ್ಲಿ.
ಹಾ
ನಮ್ ತಿಂಡಿ ಏನೈತಿ ತೋರ್ಸಿ ಬಿಡು ನಿಮ್ಗ.
ತೋರ್ಸಿ ಬಿಡ.
ಈ ಮಗನ್ ಇವನ್ ಕಿಶನ ಹಾಕೊಂಡೆ ಹೋಗುನು. ಯಾವನೇ ಕರ್ಕೊಂಡ್ ಬಂದಿದ್ದ ಅದೆಲ್ಲ ಓಡ್ ಹೋಯ್ತದು, ನಮ್ಮನ್ನ ನೋಡಿ ಓಡ್ ಹೋಯ್ತು.
ಆಯ್ತು, ಹೋಗ್ರಿ ಹೋಯ್ತು.
ನೋಡಮ್ಮಮ್ಮ, ಸಣ್ಣ ಇರ್ಲಕ್ಕ ಹಿಂಗನ ಮತ್.
ಬಿರ್ಸಿರ್ತಾನ ನೋಡಿ, ಯಾರಿಗೆ ಕರ್ಕೊಂಡ್ ಬಂದಾನ?
ಯಾರ ಇವನ್ನ?
ಹಾ
ನಮ್ಮ ತಿಂಡಿ, ನಮ್ ಜೋಡಿ ತಿಂಡಿ. ಏ ತಮ್ಮ, ಇಲ್ಲ ರೀ ಮಮ್ಮ, ಏ ಏ ನೋಡಿಲ್ಲ, ಬಾರ ಬರ್ರಿ.
ಎಲ್ಲ ಬಿಡಿಲ್ಲ ಅವನ.
ಏ ಮಗನ, ನನ್ ತಿಂಡಿ ಕೇಳ್ತಿ, ಬಾ ಬನ್ನಿ ಬಾ.
ನೋಡು ಮತ್ತೆ.
ಏ, ಹೊಡಿ ಮಾಮ, ಹೊಡಿ, ಹೊಡಿ, ಹೊಡಿ. ನಿಮ್ಮ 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 ಏನ ಮಗನ? ಹಾ, ಏನು ನನ್ ತಿಂಡಿ ನೋಡ್ತಿ ನಂದು? ಹೇ, ಇಂಥ ಚಿಪ್ಪಟಿಗಳು ಬಾಳ ಬಾಳ ಕಲ್ಸೆ ಒಲೆ ಕಿಶನ ಹಾಕೊಂಡ್ ಹಾಕೊಂಡ್ ಒಲೆ ಒಗದ್ ಬಂದೆವು.
ನಾನ್
ತಿಂಡಿ ನೋಡ್ರಿ, ತಿಂಡಿ ಹೆಂಗಂದಿ ನೀವು? ಏ ಬಾಳ್ಲಿ ಮಾಮ, ತಿಂಡಿ ಎಟ್ಟೈತಿ ಬಾ. ಶಡ್ ಹೊಡಿತಿ ಶಡ್ಡ. ಹೇ ಹೊಡಿ ಮಾಮ ಶಡ್ಡ.
ನಾ ನೋಡ್ಲಕ್ ಸಣ್ಣವಿದಿ, ನಮ್ ತಿಳಿದು ಮಾಡಿ ಮಾತಾಡು.
ಹಾ, ಕೇಟದಾನ. ಏ ಚೇ ಹರೇ ಕಾಲ ಬಂದರ್ ಏನ ಏನಚ್ಚಿ ನಮ್ ಬಾಲ್ಯ ಮಾವ ಅಂದ್ರೆ ಏನ್ ಕಡಿಮೆ ತಿಳ್ಕೊಂಡೆ?
ಹಾ, ಹುಲಿ ಹುಲಿ ಹಂಗ ಬಂದು.
ಹೋ ಒಲೆ ಹೋಗ. ಹೇ
ಇಡೀ ಗಾಂಧಿ ಗಾಂಧಿನಗರಕ್ಕೆ ಬಾಂಡ್ಲಿ ಮಾಮ ಫೇಮಸ್.
ಹಾ, ಕರ್ಕಂಬ ಕರ್ಕಂಬ
ಯಾರು ಕರ್ಕೊ ಕರ್ಕೊಂಡ್ ಹೋಗ್, ನಾನು ಇಲ್ಲಿ ಇರ್ತೇನೆ. ಹಾ
ನೋಡು. ಹ್ಮ್
ನನ್ ಸಾಟ ಮೂರು ಮಂದಿ ತಿಂಡಿ ಬೆಳೆಸ್ತೀರಿ.
ಆ,
ಆ ಯಾರ
ಹಾ
ಬಾಜು
ಮಕ್ಕಳ ನಿಮ್ಮ ಮಾಡ್ತೀನಿ ಬಾಂಡ್ಲೆ ನಿನಗ. ಮಂಜುಣ್ಣ ಬನ್ನಿ.
ಹಾ, ಹಗುರಿಲ್ಲ ಗಡಿ ಇದನು.
ಮಂಜು ಅಣ್ಣ ಅಂತ ಯಾವ ಮಂಗ್ಯನ ಕರಿಯಾಕತ್ತಾನೋ ಮಾರಾಯ ಅವ ಮಂಗ್ಯಾನ. ಯಾವ ಮಂಗ್ಯನ ಕರಿತೀವೋ ಮಂಗ್ಯಾನ?
ಯಾವ ಯಾವ ಬರ್ತಾರ ಮಾತಾಡು.
ಆ ಯಾ ಮಂಗ್ಯಾನ ಕರಿತಿ ಕರಿಯೋ? ಮಂಜ ಅತ್ತ ಮಂಗ್ಯ ಅತ್ತ ಮಂಜು ಅತ್ತ. ಯಾವ ಮಂಜನ್ ಕರಿತಿ ಇಲ್ಲಿ? ಯಾವ ಅದಾನ ಇಲ್ಲಿ ಕರಿತಾರತ್ತಿ ಬಾ.
ಲೇ ಬಾಂಡ್ಲೆ, ಅಲ್ಲೇ ಅವನೇ ಭಯ ತಾಯಿ ನೋಡ ತಾಯಾಗಿಲ್ಲ.
ತಳಗ ಎಲ್ಲಿ ತಳ ನೋಡಕೋ ಯಾರು?
ಏ ಮಂಗೆ
ಇವ್ನ್ ಯಾರು ಕರ್ಕೊಂಡ್ ಬಂದಿ ಪುಣ್ಯಾತ್ಮ?
ಅವನೇ ಯಾರು ಬೈತಿ?
ಹೇಯಪ್ಪ, ಹಾ ಬಾರಿ ಅನ್ನಕ್ಕೇನು ತಾಲೂಕ್ ಬಂದಿತ್ತ, ನಾನು ನೋಡೇ ಇಲ್ಲ. ಹಾ, ಎಲ್ಲಿ ಕರ್ಕೊಂಡ್ ಬಂದಿ ಅವನ?
ಆ ತುಳಿದು ಬಿಡ್ತೀರಲ್ಲ.
ಎಲ್ಲ ನಿಮ್ ಚಡ್ಡ ಹೇಳಿ ಹೆಂಡಿನ ಇದಕ್ಕಿಸ್ತಾನ ನಿಂಗ.
ಇವನ ಅಯ್ಯಪ್ಪ,
ಹಾ.
ಚಾಕು ತೆಗೆದು ಕುಂದನ
ಏ ಅವ ಚಾಕುನ ತಂದಾನ, ಚಾಕುನ ತಂದಾನ. ಅಲ್ಲೋಡಿ ಚಾಕು ಕೈಯಾಗ.
ಆ ಚಾಕು.
ಎಲ್ಲಪ್ಪ ಮ್ಯಾಗ ನೋಡ. ಏ ಚಾಕು ಅಲ್ಲೋ ಮಾರಾಯ, ಹೀರಿಕಾಯಿ ಹೋಳ ತಂದಾನ, ಹೀರಿಕಾಯಿ ಹೀರಿಕಾಯಿ ಅಂತ ಮಾರಿ ಅವ.
ಹಾ.
ಏ ಎಂತ ಬೆಂಗಿ ಅವ ನೀವ?
ಏ ಮಾವ, ಚಾಕು ಅದು ಮಾವ, ಅದು ಹಿರಿಕೆ ಹೋದತ್ ನೀ ಹೇಳಿದಿ.
ಚಾಕು.
ಅವರಪ್ಪ, ನೀವು ಅವ್ರ ಬಳಿಕ ಏನ್ ಬೇಕಾದ್ ಮಾಡ್ರಿ, ನಾ ಏನೋ ಮಾಡ್ತೀವಿ ಬಂದಿದ್ದ ನಿಮ್ ಬಲಿ ಓಡಿ.
ಏಯಪ್ಪ,
ಹೌದಪ್ಪ.
ಏ ಅಣ್ಣ, ಏ ನನ್ ನನ್ ಬಿಟ್ಟು ಏನ್ ಹೊಂಟ್ರಲ್ಲ? ಏ ಎಂತ ದೋಸ್ತರಿದ್ದೀರೋ ನೀವು?
ನಿಂದ್ರೆ
ಏ ಎಂತ ದೋಸ್ತರಿದ್ದೀರೋ? ನನ್ ನನ್ ಬಿಟ್ಟು ಹೊಂಟ್ರಲ್ಲೋ? ಏ ಇವನ ಇದು ಒಳ್ಳೆ ಕತೆ ಆತಲ್ಲೋ. ಏಯಪ್ಪ, ಏ ಮಾರ, ನಿನ್ ಕೈ ಮುಗಿತೀನಪ್ಪ.
ಗಾಡಿ ಸರ್ ಆತು.
ಏನ ನಿನ್ ಕೈ ಮುಗಿತೀನಪ್ಪ, ಊಟ ಬೇರೆ ತೆಗಿತೀನಿ. ಬ್ಯಾಡೋ ಮಾರ. ಏನ ನಾ ಏ ಹೊತ್ತೀನಿ.
ಏ ನಿಂದ್ರೆ ನಿಂದ್ರೆ ಏ ನಿಂದ್ರ ನಿಂದ್ರೆ ಏ ನಿಂದ್ರ ನಿಂದ್ರ ಏಯ್ ಏ ಬಾಂಗ್ಲ ನಿಂದ್ರ ಬಾಂಗ್ಲ ಬಾಂಗ್ಲ ನಿಂದ್ರ ನಿಂದ್ರ ಬಾಂಗ್ಲ
ಯಪ್ಪ
ನಿಂದ್ರ ಬಾಂಗ್ಲ.
ಯಪ್ಪ, ಎಲ್ಲಿ ಹೋದ ಮಾರ? ಹೊಲಿ ಬಿಡ ಅವನು.
ಕನಸು ಕನಸು ಯಾವ ಯಾವ ಹೊಡ್ಯಾಕತ್ತೀರಿ ಒಲೆ? ತಲೆ ಕೂದಿಲ್ರು, ಯಾಕೆ ಹೊಡ್ಯಾಕ್ತೀರಿ? ಆ ಇದು ಕನಸು ಇರ್ಬೇಕಂದ್ರ ನನ್ನ ಯಾವ ಗುದ್ದಾಕತ್ತಾನು?
ಏ ಬಾಂಡ್ಲೆ ಮಂಗ್ಯ ಮಂಗ್ಯ
ಇಲ್ಲೇ ಕೂತಾಳ್ರಿ.
ನೋಡಿ ಓಡ.
ಯಪ್ಪ ತಪ್ಪಾಯ್ತು ಮಾರ, ನಿಮ್ಮ ಅಪ್ಪ ಬಿಡ್ರಿ ಮಾರ, ನಾ ಏನ್ ಮಾಡಿಲ್ಲ ಯಪ್ಪ. ಎದಕ್ ಹೊಡ್ಯಾಕ್ತೀರಿ? ಎಟ್ಟು ಓಡಾಡ್ತೀರೋ ಸತ್ತು ಆಗಲ್ರು ಮಾರ, ನಿಮ್ಮದ್ ನನಗೆ ಓಡಾಕ್ ಬರೋದಲ್ರು ಯಪ್ಪ. ಯಾಕೆ ಓಡೋಡ್ ಹಿಂಗ್ ಮಾಡ್ತೀರೋ ಮಾರ? ಏಪ್ಪ ಚಾಕು, ಏ ಬ್ಯಾಡ ಮಂಜು, ಏ ಏನು ಹೆಸರ?
ಏ ಮಂಜು ಅಣ್ಣ ಅಣ್ಣ
ಮಂಗ್ಯ
ಮಂಜು ಅಣ್ಣ ಯಪ್ಪ.
ಅಣ್ಣ
ಮಂಗ್ಯ ಮಗನೇ ಒಂದ್ ಹೊಟ್ಟೆ ಚುಚ್ಚಿದ್ರು ಅರ್ಧ ಪಾಕಲ್ ಇದು ಹೆಂಡಿ ಬರ್ಬೇಕು ನೋಡಿ.
ಏ ಬ್ಯಾಡ ಮಾರ, ನಾನು ಹೆಂಡಿದ್ದೀನಿ, ನೀ ಎಲ್ಲಿ ಹೋಗ್ತೀವಿ ಮಾರ?
ಹಾ
ಹಿಂದಾಡೆ ನೀ ಹೆಂಡಿ ಹಾಕ್ಬೇಕಾಗ್ತದೆ. ಬ್ಯಾಡ ಯಪ್ಪ, ನಿನ್ ಕೈ ಮುಗಿತೀನಿ. ಆಗ ನೋಡಪ್ಪ, ಏ ಬಿಡ್ರು ಮಾರ.
ಕಾಲ್
ಏ ಮಂಜು ಅಣ್ಣ, ಹಿಂಗ ಹಿಂಗೆ ಮಾಡ್ತಾನ ಮಂಜು ಅಣ್ಣ, ಬಿಡುದ್ ಬೇಡ ನಿನಗೆ.
ಏ ನಾ ಏನ್ ಮಾಡಿಲ್ಲ
ಲೇ ಬಾಂಡ್ಲ, ನೆಟ್ಟಿಗೆ ಸಂಸಾರ ಮಾಡಿದ್ರ ಚಲೋ, ಇಲ್ಲ ನೆಟ್ ನೆಟ್ ಚಪ್ಪಲ್ ಹೊಡ್ತಿ ಮತ್.
ಯಪ್ಪ. ಮಂಜು ದಾದಾ, ಏ ದಾದಾ, ಎಲ್ಲಿ ಬಿಲ್ಸ್ ಬಂದೇವ್ ಮಾರ? ಏನ್ ಆಕಾಶದಿಂದ ಬಂದೇವ್, ಕೈಲಾಸದಿಂದ ಬಂದೇವ್ ಮಾರ? ನಾನ್ ನೆಟ್ಟಗೆ ಸಂಸಾರ ಮಾಡಿ ನೋ ಮಾರ. ಇವ ದೀಡ್ ಪುಟ್ಟೆ.
ನೆಟ್ಟಿಗೆ ಸಂಸಾರ ಮಾಡಿದ್ರೆ ಚಲೋ, ಇಲ್ಲ ಅಂದ್ರೆ ನೋಡ.
ಹ್ಞೂ ಆಯ್ತಪ್ಪ, ನೆಟ್ಟಗೆ ಸಂಸಾರ ಮಾಡ್ತೀನಿ. ಈ ದೀಡ್ ಪುಟ್ಟ ಇವ್ರ ರೊಕ್ಕ ಅದಾವಲ್ಲ ಎಲ್ಲ ನನ್ ಮುಂಡಾಗ ಮುಂಡಾಗ ಮುಂಡ ತಲೆ ಕೂದಲು ಇಲ್ಲ ಇಲ್ಲ ಈ ತರ ಮಾಡ್ಬಿಟ್ಟಾರಪ್ಪ ಇವರು. ನಾ ಹೆಂಗ್ ಮಾಡ್ಲಿ ಮಂಜು ದಾದಾ? ನೀ ಅಂತೂ ಚಾಕು ತಗೊಂಡು ಕೊಂಡೆ ಹಾಕಿ ರೆಡಿ ಜಿಗಿಸ್ತೇನೆ ನೀ ಐತಿದಿ. ಇವ ನೋಡಿದ್ರ ನೀ ನೆಟ್ಟಾಗ ಮಕ್ಕಳ ಜೋಡಿ ಸಂಸಾರ ಮಾಡಿ ಮನೆಗೆ ಹೋದ್ರ ಅವ್ನು ಕಿರಿಕಿರಿ ಮಾಡ್ತಾರ. ನಾ ಎಲ್ಲ ಮನಿ ಬಿಟ್ಟು ಹೋಗ್ಬಿಡ್ತೀನಪ್ಪ, ಏನ್ ಮಾಡ್ಲಿ? ಏನ ಇವಂಗ ಇವ್ರ ಅಕ್ಕ ಒಂದಿಟ್ಟು ಏನ ಈ ಇವಂಗು ಎಲ್ಲ ಹೆಂಗ ನಾವು ಕರ್ರಗ ಏನ
ಏಯ್ ಕರೀಲಿ ಹೇಳ ಬರಲ್ಲ ನನಗ.
ನೋಡಪ್ಪ, ಹೇಳ ಒಂದಿಟ್ಟು ಏನ
ಹಾ ಎಲ್ಲ ಬರೇ ನಿಮ್ಮ ಮಾಮೆಯ ಬೋಸ್ತೀನಿ.
ಏನೋ ಬರ್ತೀರ
ಹಾ ನೋಡಪ್ಪ, ಹಾ ನೋಡು ಮಂಜು, ನನ್ ತಲೆ ಕೂದಲ ಅದಾವ ನೋಡು.
ಹಾ ಕರೀಲಿ ನೋಡ ಪಾಪ್ ಬಾಡ್ಲಿ ತಲೆ ನೋಡು, ಏನಿಲ್ಲ.
ನೋಡು ಇವನು ಇಲ್ಲಿ ಈ ತರ ಮಾಡ್ಬಿಟ್ಟಾರ. ನನ್ ಚಿಂತೆ ಮಾಡಿ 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 ನೀವು ಯಾರು ಕೊಂಡಾರ ಉದ್ರ ಹೋಗ್ಯಾವ ಮಾರ ಇವನ್ ಸಂಬಂಧ. <laughs> ನಾ ಹೊಕ್ಕಿನಪ್ಪ, ನೀ ಹೇಳ್ದಂಗ.
ಆಯ್ತು, ನಾ ಹೇಳ್ತೀನಿ ಎಲ್ಲ ಸಂಸಾರ ಮಾಡ್ತೀನಿ, ನೀ ನಾಟಿಗೆ ಸಂಸಾರ ಮಾಡಿ ಚಲೋ.
ಹ್ಞೂನಪ್ಪ ಹ್ಞೂನಪ್ಪ, ಇಲ್ಲಿಕ ನಿನ್ ಕಾಲಿನ ಮೇಡ ತಗೊಂಡು ಹೊಡಿಪ ನನ್ನ.
ಹಾ
ಏನು ಅದು ಚಾಕು ತರಬೇಡ, ಇದು ಇದು ನೋಡಂತ ಇದೆ ಅಂತ ಆಗೈತಿ ನೋಡ್ತೀನಪ್ಪ ಅಂತ.
ಆಯ್ತಲ್ಲ, ಆ ಹೋಗಿ. ಹಾ ಏ ಐವತ್ ಕಿಲೋ ಐತಿ, ಐವತ್ ಕಿಲೋ.
ಏನ್ ಡೇಂಜರ್ ಐತಿ ಮಾರ. ಏ ಎಷ್ಟ್ ಚಲೋ ಅದಿ ಮಂಜು ಅಣ್ಣ.
ಹ್ಮ್ ಹಾ ಹೋಗ್ ಹೋಗ್ ಹೋಗಿ, ರಮೇಶ್ ಬೇಡ, ಹೋಗಿ ಈಗ.
ಇದೇನು ಹೀರೆಕಾಯಿ ಹೆರ್ತದೈತಲ್ಲ ಮಂಜು ಅಣ್ಣ, ಹೀರೆಕಾಯಿ ಹೆರ್ತೈತೆ ಮಂಜ.
ಏನಿದೆ ತೋರ್ಸ್ತೀನಿ ಬಾ. ಹಾ
ಭಾರಿ ಅದೀಪ ನೀನು. ಏನ ಬರ್ಲೇಪ, ಹೋಗ್ ಬರ್ತೀರಪ್ಪ.
ಹೋಗ್ ಬಾ.
ಏನ?
ಹ್ಮ್ ಆ ಮತ್ತೆ ಹಿಂಗೆ ಮಾಡ್ತೀನಿ ಏನಿಡು ಆಯ್ತು, ಏನೋ ಎಲ್ಲ ಸಂಸಾರ ಆಯ್ತು.
ನಡಿ ಬಾ. ಹಾ.
ಹ್ಮ್.